ನಮಸ್ಕಾರ ವೀಕ್ಷಕರೇ, gruha laxmi yojane ಯ 15ನೇ ಕಂತಿನ ಹಣ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ವಾ? ಸೊ ಈ ಒಂದು ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಉಂಟಾಗಿರುವಂಥದ್ದು. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಪಕ್ಕಾ ಮಾಹಿತಿಯನ್ನ ನಾನು ಕೊಡ್ತೀನಿ. ಸೊ ಒಟ್ಟಿಗೆ 4000 ಬೇಕಂದ್ರೆ ಈ ಒಂದು ಕೆಲಸವನ್ನ ಮಾಡಬೇಕು ಕೂಡ ನೀವು ಈ ಒಂದು ಅಪ್ಡೇಟ್ ಅನ್ನ ತಿಳಿಸಿದ್ದಾರೆ ರಾಜ್ಯ ಸರ್ಕಾರದವರು. ಸೊ ಹೀಗಾಗಿ ಎಲ್ಲ ಮಹಿಳೆಯರು ಕೂಡ ಈ ಒಂದು ವಿಡಿಯೋನ ತಪ್ಪದೇ ನೋಡಬೇಕಾಗತ್ತೆ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರತ್ತೆ. ಸೊ ನೀವು ತಿಳ್ಕೊಳ್ಳದೆ ಇರುವಂತಹ ಮಾಹಿತಿಗಳು ಇಲ್ಲಿದೆ. ಸೊ ಅದನ್ನ ನೀವು ತಿಳ್ಕೊಂಡು ಕ್ಲಾರಿಟಿ ಪಡ್ಕೊಂಡ್ರೆ ನೀವು ಖಂಡಿತವಾಗ್ಲೂ ಹಣವನ್ನ ಪಡಿತೀರಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನಮಗೆ ವಿಡಿಯೋದಲ್ಲಿರುವಂತಹ ಅಪ್ಡೇಟು ಕ್ಲಿಯರ್ ಆಗಿ ಸಿಗತ್ತೆ. ಇಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಕೂಡ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು gruha laxmi yojane ಯ ಹಣ ನಿಮಗೆ ಒಂದು 10 ದಿನ ಆಯಿತು ಈಗಾಗಲೇ ನಿಮಗೆ ಬರಬೇಕಾಗಿತ್ತು. ಈ ಒಂದು ಡಿಸೆಂಬರ್ನ ಮೊದಲೇ ವಾರದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತಾನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಅದೇ ರೀತಿಯಾಗಿ 4 ದಿನದ ಹಿಂದೆನೇ ಹಣ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ ಅಂತಾನು ಕೂಡ ಹೇಳಿದ್ರು. ಸೊ ಅದಾದರೂ ತಕ್ಷಣ ನಿಮಗೆ ಹಣ ಕೂಡ ಜಮಾ ಆಗ್ತಾ ಇಲ್ಲ. ಇದು ಈ ರೀತಿ ಆಗ್ತಾ ಇರೋದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಇದು ಸಾಕಷ್ಟು ಬಾರಿ ಆಗಿದೆನೂ ಕೂಡ, ಮತ್ತೆ ಮತ್ತೆ ಹಣ ಜಮಾನು ಆಗಿದೆನೂ ಕೂಡ. ಒಂದು ಕ್ಲಾರಿಟಿ ಇರಲಿ ನಿಮಗೆ, ಈ ಒಂದು gruha laxmi yojane ಅಂತೂ ಬಂದ್ ಆಗೋದಿಲ್ಲ. ಇಲ್ಲಿ ಕೇಳಿ, ಈ ರೀತಿ ಡಿಲೇ ಆಗೋದು ಇದು ಎಷ್ಟನೇ ಬಾರಿ ನೀವೇ ವಿಚಾರ ಮಾಡಿ. ಒಂದು ಸ್ವಲ್ಪ ಹಿಂದಿನ ಒಂದು ನಾವು ದಿನಗಳ ಹಿಂದಿನ ಮಂತ್ಸ್ಗಳನ್ನು ನಾವು ವಿಚಾರ ಮಾಡಿದ್ರೆ 10ನೇ ತಿಂಗಳಲ್ಲಿ ಕೂಡ ಡಿಲೇ ಆಯಿತು, 11ನೇ ತಿಂಗಳ ಹಣ ಲೇಟಾಗಿ ಬಂತು. ನೆಕ್ಸ್ಟು 12ನೇ ತಿಂಗಳ ಹಣ ಕೂಡ ಲೇಟಾಗಿ ಬಂತು, 13ನೇ ತಿಂಗಳ ಹಣ ಮತ್ತು 14ನೇ ತಿಂಗಳ ಹಣ ಕೂಡ ಒಟ್ಟಿಗೆ ಬಂದ್ವು. ಹೀಗೆ ಒಂದು ಸ್ವಲ್ಪ ಡಿಲೇ ಆದರೂ ಸಹಿತ ಒಂದೇ ತಿಂಗಳಲ್ಲಿ ಎರಡೆರಡು ಕಂತುಗಳನ್ನು ಕೂಡ ಹಾಕೊಟ್ಟಿದ್ದಾರೆ. ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಂದು ತಿಂಗಳದ ಏನು ಡಿಲೇ ಆಯ್ತು ಅಂತ ಹೇಳೋದಾದ್ರೆ ಒಂದೇ ತಿಂಗಳಲ್ಲಿ ಮತ್ತೆ ಎರಡೆರಡು ತಿಂಗಳ ಅಮೌಂಟ್ ಕೂಡ ಹಾಕೊಟ್ಟಿದ್ದಾರೆ, 4-4 ಸಾವಿರ ಹಣ ಕೂಡ ಹಾಕೊಟ್ಟಿದ್ದಾರೆ. ಸೊ ಹೀಗಾಗಿ ನಾವು ನಂಬಿಕೆ ಇಡ್ಬೋದಾಗಿರತ್ತೆ. ಆದರೆ ಇವರೀಗ 10 ದಿನದ ಹಿಂದೆ, ಈಗ 4 ದಿನದ ಹಿಂದೆನೆ ಹಣ ಜಮಾ ಮಾಡ್ತೇವೆ ಅಂತ ಹೇಳಿದ್ರು. ಆದರೂ ಸಹಿತ ಡಿಲೇ ಆದ ಕಾರಣಕ್ಕಾಗಿ ಮಹಿಳೆಯರಿಗೆ ಭರವಸೆ ಹೋಗಿರುವಂಥದ್ದು. ಈಗ ಮತ್ತೆ ನಮಗೆ ಈಗ 10ನೇ ಕಂತು ಆದ್ಮೇಲೆ ನಮಗೆ ಕಾಣ್ತೀವಿ, ಬಹಳಷ್ಟು ಕಡೆ ಒಂದು ಪ್ರತಿಭಟನೆಗಳನ್ನ ನಡೆಸಿದ್ರು, ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಗಲಭೆಗಳಾದ್ವು. ಇದಾದ ತಕ್ಷಣ ಮತ್ತೆ ಒಂದು 11ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು. ನುಡಿದಂತೆ ನಡೀತೀವಿ ಅಂತ ಹೇಳ್ಬಿಟ್ಟು ಈಗ ಹಣವನ್ನ ಹಾಕ್ತಾ ಇಲ್ಲ, ನಮಗೆ ಹಣ ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆಯನ್ನ ನಡೆಸಿದ್ರು. ಹೋಟ್ ಹಾಕೋ ತನಕ ಒಂದು ಅಮೌಂಟನ್ನು ಸರಿಯಾಗಿ ಬಿಟ್ಟರು. ನಂತರ ಏನು ಮಾಡಿದ್ರು, ಈ ಒಂದು ಅಮೌಂಟನ್ನು ಹಾಕೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಹೀಗಾದರೆ ಯಾಕೆ ಇವರು ಭರವಸೆಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆಗಳನ್ನು ನಡೆದ್ರು. ಕೊಪ್ಪಳದಲ್ಲಿ ಕೂಡ ನಮಗೆ ಆ ಒಂದು ಪ್ರತಿಭಟನೆ ಅಂತೂ ಸಾಕಷ್ಟು ನಡೆದಿತ್ತು, ಅಲ್ಲಿ ಕೂಡ ನಾವು ನೋಡ್ಬೋದು. ಇದನ್ನೆಲ್ಲ ಕೂಡ ಗಮನಿಸಿದ ರಾಜ್ಯ ಸರ್ಕಾರ 11ನೇ ಕಂತಿನ ಆದ್ಮೇಲೆ ಸರಿಯಾಗಿ ಹಾಕ್ತಾ ಬಂತು. ಈಗ ಮತ್ತೆ ಒಂದು ಸ್ವಲ್ಪ ಡಿಲೇ ಮಾಡಿದೆ ಅಷ್ಟೇ, ಮತ್ತೇನಿಲ್ಲ. ಈಗ ಮತ್ತೆ ಹಾಕ್ತೇವಂತ ಹೇಳಿದ್ದಾರೆ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಫಂಡ್ ರಿಲೀಸ್ ಆಗಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಸೊ ಅಲ್ಲಿಂದ ಬ್ಯಾಂಕ್ಗಳು ಟ್ರೆಜರಿಗೆ ಅಪ್ಡೇಟ್ ಮಾಡ್ಕೊಳ್ಳೋದು ಇರುವಂಥದ್ದು ಈಗ ಬಾಕಿ. ಅದಾದ ತಕ್ಷಣ ನಿಮಗೆ ಒಂದು ಬ್ಯಾಂಕ್ಗಳು ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತವೆ. ಸದ್ಯಕ್ಕೆ ನಿಮಗೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಬೇಕು, ಈ ಒಂದು ಕೆಲಸ ನಡೀತಾ ಇದೆ, ಪ್ರೊಸೆಸಿಂಗು. ಒಟ್ಟಿಗೆ ನಿಮಗೆ ಹಣ ಜಮಾ ಆಗೋದಾದರೆ ಈ ಒಂದು ಇಷ್ಟೊಂದು ಡಿಲೇ ಆಗಿದೆ ಅಂದ ಬಳಿಕ ನಿಮಗೆ 4000 ಜಮಾ ಆಗತ್ತೆ. ಆದರೆ ಡಿವೈಡ್ ಆಗಿ ಜಮಾ ಆಗುತ್ತೆ. 2000 ರೂಪಾಯಿ ಇವತ್ತು ಜಮಾ ಆದರೆ 2 ದಿನ ಬಿಟ್ಟು ಮತ್ತೆ 2000 ರೂಪಾಯಿ ಜಮಾ ಆಗುತ್ತೆ. ಇಷ್ಟು ಲೇಟಾಗಿ ಹಣ ಜಮಾ ಮಾಡಿದ್ರೆ ಒಟ್ಟೊಟ್ಟಿಗೆ ಹಣ ಜಮಾ ಮಾಡ್ತಾರೆ. ನಿಮಗೆ ಒಂದೇ ವಾರದಲ್ಲಿ ಎರಡೆರಡು ಕಂತುಗಳು ಜಮಾ ಆಗ್ಬೋದು. ಸೊ ಈಗ ಒಂದೇ ತಿಂಗಳದ ಹಣ ಬಿಡೋದಾಗಿದ್ದರೆ ಈಗ ಬಿಡ್ಬೋದಾಗಿತ್ತು. ಆದರೆ ಇನ್ನೂ ಕೂಡ ಡಿಲೇ ಮಾಡಿದ ಕಾರಣಕ್ಕಾಗಿ ಈ ಒಂದು 4000 ಹಣನೇ ಬಿಡುಗಡೆ ಮಾಡುವಂತಹ ಚಾನ್ಸಸ್ಸು ಹೆಚ್ಚಾಗಿರುವಂಥದ್ದು. ಸೊ ಹಾಗಾದರೆ ನೀವು ಏನೇನು ಕೆಲಸ ಮಾಡಬೇಕು, ನಿಮಗೆ ಹಣ ಜಮಾ ಆಗದೇ ಇರೋದ ಕಾರಣಕ್ಕಾಗಿ ಏನು ಕೆಲಸ ಮಾಡಿದ್ರೆ ಹಣ ಜಮಾ ಆಗತ್ತೆ ಅನ್ನೋದಾದರೆ, ಮೊದಲು ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಇಟ್ಕೊಂಡ್ಬಿಡಿ. ಯಾಕಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಬಹಳಷ್ಟು ಕಡೆ ಅಪ್ಡೇಟು ಬಂದಿರುವಂಥದ್ದು. ಯಾಕಂದರೆ ಈ ಒಂದು ಆಧಾರ್ ಕಾರ್ಡು ಹಿರಿಯರದು ಅಪ್ಡೇಟ್ ಮಾಡಿಸ್ಕೊಂಡಿಲ್ವಂತೆ. ಯಾಕಂದರೆ ಹಿರಿಯರು ಏನು ಮಾಡಿರ್ತಾರೆ, 10 ವರ್ಷದಿಂದ, ಕಳೆದ 10 ವರ್ಷದಿಂದ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲಂತೆ. ಏನೇನು ಅಪ್ಡೇಟ್ ಅಂದರೆ ಈಗ ನೋಡಿ, ನಂಬರ್ಗಳನ್ನಾಗಲಿ ಬದಲಾವಣೆ ಮಾಡೋದಾಗಿರಲಿ, ಅಥವಾ ನಂಬರ್ಗಳನ್ನು ಅಪ್ಡೇಟ್ ಮಾಡಿಸ್ಕೊಂಡಾಗಿರಲಿ, ಅಥವಾ Aadhaar card PAN card link ಮಾಡಿಸ್ಕೊಂಡಾಗಿರಲಿ, ಅಥವಾ ಅಡ್ರೆಸ್ಗಳನ್ನು ಚೇಂಜಸ್ ಮಾಡ್ಕೊಂಡಾಗಿರಲಿ. ಸೊ ಈ ರೀತಿ ಏನೇ ಒಂದು ಹೆಸರು ವಿಳಾಸಗಳನ್ನಾಗಿರಲಿ, ಪ್ರತಿಯೊಂದರಲ್ಲಿ ಒಂದಾದರೂ ನೀವು ಬದಲಾವಣೆಯನ್ನು ಮಾಡ್ಕೊಂಡಿದ್ದೆ ಆದರೆ ಅದು ಅಪ್ಡೇಟ್ ಆದ ಹಾಗೆ. ಆದರೆ ಕಳೆದ 10 ವರ್ಷದಿಂದ ಬಹಳಷ್ಟು ಈಗ ನೋಡಿ, ಮನೆಯ ಮುಖ್ಯಸ್ಥರು ಹಿರಿಯರೇ ಇರ್ತಾರೆ, ಹೌದಲ್ವಾ? ಸೊ ಹಿರಿಯರ ರೇಷನ್ ಕಾರ್ಡ್ಗಳು ರದ್ದಾಗ್ಬಿಟ್ರೆ, ಅಂದರೆ ಆಧಾರ್ ಕಾರ್ಡೇ ರದ್ದಾಗ್ಬಿಟ್ರೆ ರೇಷನ್ ಕಾರ್ಡ್ನ ಏನೂ ಯೂಸ್ ಆಗೋದಿಲ್ಲ, ರೇಷನ್ ಕಾರ್ಡಿಂದ ಏನೂ ಕೂಡ ಸಿಗೋದಿಲ್ಲ ನಿಮಗೆ. ಯಾಕಂದರೆ ಮುಖ್ಯಸ್ಥೆ ಮುಖ್ಯವಾಗಿರುವಂಥದ್ದು, ಅವ್ರದ್ದೇ ಆಧಾರ್ ಕಾರ್ಡು ರದ್ದಾಗ್ಬಿಟ್ರೆ ಸೊ ನಿಮಗೆ ಸಿಗುವಂತಹ ಸೌಲಭ್ಯಗಳು ಸಿಗೋದಿಲ್ಲ. ಅದಕ್ಕೋಸ್ಕರ ಅವರ ರೇಷನ್ ಕಾರ್ಡ್ಗಳನ್ನು ಒಂದು ಆಧಾರ್ ಕಾರ್ಡ್ಗಳು ಅಪ್ಡೇಟ್ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. ಮನೆಯಲ್ಲಿರುವಂತಹ ನೀವು ಹಿರಿಯರದು ಏನೇನಿದೆ ಪ್ರಾಬ್ಲಮ್ ಅನ್ನುವಂಥದ್ದನ್ನು ನೋಡ್ಕೊಳ್ಳಿ. ಸೊ ಆಮೇಲೆ ಅದನ್ನು ಸರಿಪಡಿಸ್ಕೊಂಡು ನಿಮಗೆ ಹಣವನ್ನು ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರನೂ ಕೂಡ ಅನೌನ್ಸ್ ಮಾಡಿದೆ, ರಾಜ್ಯ ಸರ್ಕಾರವು ಕೂಡ ಅನೌನ್ಸ್ ಮಾಡಿದೆ. ಯಾಕಂದರೆ ಈಗ ನೋಡಿ, ಮರಣ ಹೊಂದಿದ್ರು ಸಹಿತ ರೇಷನ್ ಕಾರ್ಡ್ಗಳನ್ನು ಯೂಸ್ ಮಾಡಿಕೊಂಡು, ಅವರ ಸದಸ್ಯರನ್ನು ಯೂಸ್ ಮಾಡಿಕೊಂಡು ಅವರ ಹೆಸರಲ್ಲಿ ಅಕ್ಕಿ ಕೂಡ ಪಡಿತಾ ಇದ್ದಾರೆ, ಅವರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಹಣವನ್ನು ಕೂಡ ಪಡಿತಾ ಇದ್ದಾರೆ. ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಹೀಗಾದ ಕಾರಣಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಈ ಒಂದು ರೇಷನ್ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೊ ಆಹಾರ ಇಲಾಖೆನೂ ಕೂಡ ಒಂದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಈ ಕಡೆ ಕೇಂದ್ರ ಸರ್ಕಾರ ಕೂಡ ಒಂದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಹೀಗಾದ ಕಾರಣ ಪ್ರತಿಯೊಬ್ಬರು ಕೂಡ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಯಾರು ಕಳೆದ 10 ವರ್ಷದಿಂದ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಒಂದು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದಕ್ಕೆ ಕಾರಣ ಇದೆ, ಈಗಾಗಲೇ ಹೇಳಿದ್ದೀನಿ ನಾನು. ಇವರು ಸತ್ತು ಹೋಗಿದ್ರು ಸಹಿತ ವ್ಯಕ್ತಿಯು ಅವರ ಹೆಸರಲ್ಲಿ ಇನ್ನೂ ಕೂಡ ಒಂದು ಇದನ್ನ ಏನು ಹಣವನ್ನ ಪಡಿತಾ ಇರುವಂಥದ್ದು, ಅಕ್ಕಿಯಲ್ಲಿ ಅಕ್ಕಿಯ ಒಂದು ಅಕ್ಕಿಯನ್ನ ಕೂಡ ಪಡಿತಾ ಇರುವಂಥದ್ದು. ಹೀಗಾದ ಕಾರಣಕ್ಕಾಗಿ ಅಪ್ಡೇಟ್ ಮಾಡಿಸ್ಕೊಂಡ್ರೆ ಗೊತ್ತಾಗ್ಬಿಡತ್ತೆ ಆಹಾರ ಇಲಾಖೆಗೆ, ಇವರು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಇವರಲ್ಲಿ ತೀರಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಒಂದು ಸದಸ್ಯತ್ವವನ್ನ ತೆಗೆದುಹಾಕ್ತಾರೆ. ಇಲ್ಲಪ್ಪ ಅಂದ್ರೆ ನೀವೇ ಖುದ್ದಾಗಿ ರೇಷನ್ ಕಾರ್ಡ್ನಲ್ಲಿರುವಂತಹ ಸದಸ್ಯತ್ವವನ್ನು ತೆಗೆದುಹಾಕ್ಬೋದು. ಇಷ್ಟು ನೀವು ಮಾಡಿದ್ರೆ ನಿಮಗೆ ಕ್ಲಾರಿಟಿ ಸಿಗತ್ತೆ, ಆ ಒಂದು ಹಣ ನಿಮಗೆ ಖಂಡಿತವಾಗ್ಲೂ ದೊರಕತ್ತೆ. ಮತ್ತೆ ಇಲ್ಲಿ ಮಹಿಳೆಯರಿಗೆ ಒಂದು ನಿಮಗೆ ಆ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿರುವಂಥದ್ದು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ, ಒಬ್ಬರಿಗೆ ಅಷ್ಟೇ ಅಲ್ಲ, ಇಬ್ಬರಿಗೆ ಅಷ್ಟೇ ಅಲ್ಲ, ಅಥವಾ 1 ಲಕ್ಷ ಜನರಿಗೆ ಒಂದು 2 ಲಕ್ಷ ಅಷ್ಟೇ ಅಲ್ಲ, 1 ಕೋಟಿ 22 ಲಕ್ಷ ಫಲಾನುಭವಿಗಳಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಏನು ಅನ್ನುವಂಥದ್ದು ಆಗೋದಾದ್ರೆ ಇಲ್ಲಿ ನೋಡಿ, ಈ ಒಂದು ಕೈ ಸಾಲ ಮಾಡುವುದು ಪ್ರಕರಣಗಳು ದಾಖಲೆ ಆಗಿದ್ದಾವೆ ಬಹಳಷ್ಟು ಜಿಲ್ಲೆಗಳಲ್ಲಿ. ಹೀಗಾದ ಕಾರಣಕ್ಕಾಗಿ ಅದನ್ನಕ್ಕೆ ಗಮನಕ್ಕೆ ತೆಗೆದುಕೊಂಡ ರಾಜ್ಯ ಸರ್ಕಾರ ಒಂದು ಅಪ್ಡೇಟ್ ಅನ್ನ ನಿಮಗೆ ಕೊಟ್ಟಿರುವಂಥದ್ದು. ಏನ್ ಅಪ್ಡೇಟ್ ಅಪ್ಪ ಅಂತ ಹೇಳೋದಾದ್ರೆ ಇಲ್ಲಿ ನೋಡಿ, ಈ ಒಂದು ಹಣವನ್ನ gruha laxmi yojane ಹಣವನ್ನಾಗಿರ್ಲಿ ಅಥವಾ ಅನ್ನಭಾಗ್ಯ ಯೋಜನೆ ಹಣವನ್ನಾಗಿರ್ಲಿ ಅಥವಾ ಇನ್ನಿತರ ಸರ್ಕಾರಿ ಹಣ ನಿಮಗೆ ಬರ್ತಾ ಇರತ್ತೆ, ಆ ಒಂದು ಹಣವನ್ನ ನಂಬಿಕೊಂಡು ಕೈ ಸಾಲ ಮಾಡಬೇಡಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಒಂದು ಅಪ್ಡೇಟ್ ನೀಡಿರುವಂಥದ್ದು. ಈಗಾಗಲೇ ಬಹಳಷ್ಟು ಮಹಿಳೆಯರು ಈ ರೀತಿಯಾಗಿ ಮಾಡಿಕೊಂಡು ಮನೆಯಲ್ಲಿ ಜಗಳ, ಬಡದಾಟಗಳು, ಹೊಡೆದಾಟಗಳು ಆಗಿ ಪೊಲೀಸ್ ಸ್ಟೇಷನ್ ಕಡೆ ಹೋಗಿ ಒಂದು ಪ್ರಕರಣಗಳು ಕೂಡ ದಾಖಲೆ ಆಗಿರುವಂಥದ್ದು ನಾವು ಕಂಡಿದ್ದೀವಿ. ಸೊ ಹೀಗಾದ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಮಾತನ್ನ ಹೇಳಿದೆ, ಯಾವುದೇ ಸಂಸ್ಥೆಯಿಂದ ಲೋನನ್ನು ತೆಗೆದುಕೊಳ್ಬೇಡಿ, ಸಂಘಗಳಿಂದ ಲೋನನ್ನು ತೆಗೆದುಕೊಳ್ಬೇಡಿ. ಸೊ ಮನೆಯಲ್ಲಿ ಗೊತ್ತು ಇದ್ದ ಆದ ಮೇಲೇ ನೀವು ಈ ರೀತಿ ಒಂದು ಸಾಲಗಳನ್ನು ತೆಗೆದುಕೊಳ್ಳಿ. ಇಲ್ಲಪ್ಪ ಅಂದರೆ ಇನ್ ಕೇಸು ನಿಮ್ಮ ಒಂದು gruha laxmi yojane ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟನ್ನು ತಿಳಿಸಿದೆ. ಅದೇ ರೀತಿಯಾಗಿ EMI ಮುಖಾಂತರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್, ನೀವು ಒಂದು ಕೆಲಸ ಮಾಡ್ಬೋದು, ಈ ಒಂದು ಎಷ್ಟು ಹಣ ಬರುತ್ತೆ ನೋಡಿ, ಅದನ್ನೆಲ್ಲನೂ ಕೂಡ ಹೂಡಿಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಹತ್ರ ಇರುವಂತಹ ಒಂದು ಹಣವನ್ನು, ಸ್ವಲ್ಪ ಹಣವನ್ನು ಇನ್ವೆಸ್ಟ್ ಮಾಡಿ. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ನೀವು ಗೋಳೆ ಆದ ಮೇಲೆ, ನಿಮ್ಮ ಹತ್ರ ಇರೋ ಒಂದು ಬಜೆಟ್ ಆದ ಮೇಲೆ ಆಮೇಲೆ ನೀವು ಏನು ತಗೋಬೇಕಂತೀರಲ್ಲ ಅದನ್ನು ತೆಗೆದುಕೊಳ್ಬೋದು. ಅದಕ್ಕಿಂತ ಮುಂಚೆ ನೀವು ಸಾಲ ಸೂಲಗಳನ್ನು ಮಾಡಿಕೊಂಡು ಆಮೇಲೆ ನಿಮ್ಮ ಮನೆಯಲ್ಲಿ ಈ ರೀತಿ ಜಗಳ ಬಡದಾಟಗಳು ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಮಾತನ್ನ ತಿಳಿಸಿದೆ. ಸೊ ನೋಡಿ, ನಾವು ಹೇಳಬೇಕಾಗಿರುವಂತಹ ಅಪ್ಡೇಟ್ಸ್ ಇಷ್ಟಿತ್ತು, ನಮ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಟಿಗೆ ಫ್ರೆಂಡ್ಸ್.